ಹಾಯ್, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ, let's go. ಸ್ನೇಹಿತರೆ, ನನ್ನ ಬೈಕ್ನಲ್ಲಿ ಕ್ಯಾಮ್ರಾನ ಮೌಂಟ್ ಮಾಡ್ಕೊಂಡಿದ್ದೀನಿ. ನಾನೇನು ಕೆಲಸ ಮಾಡ್ತೀನಿ, ಎಲ್ಲಿ ಕೆಲಸ ಮಾಡ್ತೀನಿ ಎಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, let's go. ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಸ್ನೇಹಿತರೆ, ನಾನು ಮನೆಯಿಂದ ಹೊರಟೆ. ಬನ್ನಿ, let's go. ಸ್ನೇಹಿತರೆ, ನಾನಿದ್ದೀನಿ ಬಾಲಿಕೊಪ್ಪ ಹತ್ರ. ಏನು 1 ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ ನಾನು ಕೆಲಸ ಮಾಡುವಂತಹ ಜಾಗ. ಓಕೆನಾ? ತುಂಬ ಸ್ಪೀಡಾಗಿ ಹೋದರೆ ವಾಯ್ಸ್ ಕರೆಕ್ಟಾಗಿ ಬರೋಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಹೋಗ್ತಾ ಇದ್ದೀನಿ. ಎಲ್ಲ ನಮ್ಮನ್ನು ನೋಡೋರು ಆಗ್ಬಿಟ್ರಿ ಸ್ನೇಹಿತರೆ. ತುಂಬ ಚಿಕ್ಕದು ಕ್ಯಾಮ್ರಾ ಆದರೂ ಡಿಸ್ಪ್ಲೇ ಕಾಣಿಸುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ನೋಡ್ತಾರೆ ಏನು ಮಾಡ್ತಾ ಇದ್ದಾನೆ ಇವನು ಅಂತ. ಬನ್ನಿ, ಇವಾಗ ನಾನು Kondli ಹತ್ರ ಹತ್ರ ಇದ್ದೀನಿ, Kondli ಕ್ರಾಸ್. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಡೌಟ್ ಇತ್ತಲ್ವಾ ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ ಅಂತ. ಬೆಂಗಳೂರಿನಲ್ಲಿ ಒಂದು ವ್ಲಾಗಲ್ಲಿ ಹೇಳಿದ್ದೆ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ. ಅಂದರೆ ಹಳಬರಿಗೆ ಗೊತ್ತು, ರೀಸೆಂಟಾಗಿ ಎಲ್ಲೂ ಹೇಳಿರಲಿಲ್ಲ. ಮೊದಲು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಇವಾಗ ನಾನು ಊರಿನಲ್ಲೇ ಇದ್ದೀನಿ. ಮನೆ ಹತ್ರನೇ ಒಂದು ಕೆಲಸ ಸಿಕ್ಕಿದೆ, ಅದು ಏನು ಅಂತ, ಎಲ್ಲಿ ಏನು ಅಂತ ಹೇಳ್ತೀನಿ ಬನ್ನಿ. ಗಾಡಿನ ಸೈಡ್ಗೆ ಹಾಕ್ಬಿಡೋಣ. ಓಕೆ, ನಮಸ್ಕಾರ. ಹಾಂ, ಆರಾಮಿದ್ದೀವಿ. ಸ್ನೇಹಿತರೆ, ನಾನು ಕೆಲಸ ಮಾಡುವಂತಹ ಜಾಗಕ್ಕೆ ಬಂದು ರೀಚ್ ಆಗಿದ್ದೀನಿ. ಮನೆಯಿಂದ ಕೇವಲ 1 ಕಿಲೋಮೀಟ್ರ್ ಅಷ್ಟೇ ಆಗೋದು. ಓಕೆನಾ? ಇವಾಗ ನೋಡಿ ನಾನು ಎಲ್ಲಿ ಕೆಲಸ ಮಾಡ್ತೀನಿ ಅಂತ ನೀವು ಕುತೂಹಲದಿಂದ ಈ ವಿಡಿಯೋ ನೋಡ್ತಾ ಇದ್ದೀರಿ ಅಲ್ವಾ? ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ? ತುಂಬ ವಿಶಾಲವಾದಂತಹ ಜಾಗ, ಸುತ್ತಮುತ್ತಲು ಒಳ್ಳೆ ವಿಶಾಲವಾಗಿದೆ ಜಾಗ. ಆ ಕಡೆ ಎಲ್ಲ ಫುಲ್ಲು ಕಾಡು ಸ್ನೇಹಿತರೆ, ನೋಡ್ತಾ ಇದ್ದೀರಾ? ಇದು ಮೇನ್ ರೋಡ್ ಆಯಿತಾ?
ಇಲ್ಲೇ ನಾನು ಕೆಲಸ ಮಾಡೋದು. ತಾಯಿ ಸನ್ನಿಧಿಯಲ್ಲಿ ಕೆಲಸ ಸಿಕ್ಕಿದೆ ನನಗೆ. ಎಷ್ಟು ದಿನ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸದ್ಯದಲ್ಲಿ ಇಲ್ಲೇ ಕೆಲಸ ಮಾಡ್ತಾಯಿರೋದು. ಓಕೆನಾ? ಇದೆಲ್ಲ ಕೆಲಸ ಇನ್ನೂ ಬಾಕಿ ಇದೆ, ಪೆಂಡಿಂಗ್ ಇದೆ, ಮಾಡ್ತಾಯಿದ್ದಾರೆ, ಒಂದೊಂದೇ ಆಗ್ತಾಯಿದೆ. ಇದು ಶ್ರೀ ಕಾಳಿಕಾ ಭವಾನಿ ದೇವಾಲಯ, ಹೊಸದಾಗಿ ಪ್ರತಿಷ್ಠಾಪನೆ ಆದಂತಹ ದೇವಸ್ಥಾನ ಸ್ನೇಹಿತರೆ. ಇದೇ ತಿಂಗಳು 23ನೇ ತಾರೀಕಿಗೆ ಬಂದರೆ ಒಂದು ವರ್ಷ ಆಯಿತು ದೇವಸ್ಥಾನ ಕಟ್ಟಿಸಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಬೋರ್ಡ್ ಹಾಕಿದ್ದಾರೆ ನೋಡಿ, ನೋಟಿಸ್ ಬೋರ್ಡಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಕಾಣಿಸ್ತಾ ಇರ್ಬೋದು ನಿಮಗೆ. ದೇವಿ ಫೋಟೋ ಇದೆ. ವಾರ್ಷಿಕ ವರ್ಧಂತಿ ಉತ್ಸವ, ದಿನಾಂಕ 23/4/2025 ಬುಧವಾರ. ವಿಶೇಷ ಕಾರ್ಯಕ್ರಮಗಳೆಲ್ಲ ಇದೆ. ನೀವೇನಾದರೂ Siddapura ದವರಾಗಿದ್ದರೆ ಖಂಡಿತ ವಿಸಿಟ್ ಮಾಡಿ. ಇಲ್ಲ ನೀವು ಬೇರೆ ಕಡೆಯಿಂದ ಬರ್ತಾ ಇದ್ದೀರ ಅಂತಂದರೆ ಬರಬಹುದು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಶ್ರೀ ಕಾಳಿಕಾ ಭವಾನಿ ದೇವಾಲಯದ ಲೊಕೇಶನನ್ನು ಹಾಕಿರ್ತೀನಿ, ಖಂಡಿತ ಬನ್ನಿ, ಓಕೆನಾ? ನೋಡಿ ಸ್ನೇಹಿತರೆ, ಇದೇ ಗುಡಿಯಲ್ಲಿ ನಾನು ಅರ್ಚಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಶ್ರೀ ಕಾಳಿಕಾ ಭವಾನಿ ದೇವಾಲಯ. ಬನ್ನಿ, ಇಲ್ಲಿ ಬಂದು ನೀವು ಒಂದು 5 ನಿಮಿಷ ಕುತ್ಕೊಂಡ್ರೆ ಫಿದಾಗ್ಬಿಡ್ತೀರ ಸ್ನೇಹಿತರೆ, ಹಾಗಿದೆ ಇಲ್ಲಿ ವಾತಾವರಣ. ನೋಡಿ ಹೇಗೆ ಕಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಾ, ಎಲ್ಲ ವುಡ್ಡಿಂದ ಮಾಡಿರುವಂಥದ್ದು ಸಾಗ್ಬನಿ, ಓಕೆನಾ? ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಅಲ್ಟ್ರಾ ವೈಡಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ದೇವಸ್ಥಾನದ ಎಂಟ್ರೆನ್ಸು. ಇವಾಗ ನಾವು ಹಾಗೆ ತಿರುಗಿದ್ರೆ, ಹಿಂದ್ಗಡೆ ತಿರುಗಿದ್ರೆ ನೋಡಿ ದ್ವಾರಗಳು ಕಾಣಿಸ್ತಾ ಇದೆ ನಿಮಗೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಡಿಸೈನ್ ಕಾಣಿಸ್ತಾ ಇದೆಯಾ ನೋಡಿ. ಇದು ಎದುರುಗಡೆ ನಿಮಗೆ ಹೀಗೆ ನೋಡೋಕ್ಕೆ ಸಿಗುತ್ತೆ ದೇವಾಲಯದ ಎದುರುಗಡೆ, ಓಕೆನಾ? ನೋಡಿ ದೇವಾಲಯದ ಒಳಗಡೆ ನೀವು ಬಂದರೆ ನೋಡಿ, ಇದರ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಇವಾಗ ನಾನು ಸುತ್ತಲೂ ತೋರಿಸ್ತೀನಿ, ನೋಡ್ಕೊಂಬಿಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನೋಡಿ ನಿಮಗೆ ಈ ವಿಡಿಯೋ ಮುಖಾಂತರ ತಾಯಿಯ ದರ್ಶನವನ್ನು ಮಾಡಿಸ್ತೀನಿ ಬನ್ನಿ. ಅದು ನೋಡೋಕ್ಕಿಂತ ಮುಂಚೆ ಇಲ್ಲಿ ನೋಡ್ಬೋದು ಒಂದು ಫೋಟೋ ಇದೆ ಅಲ್ವಾ, ಈ ದೇವಸ್ಥಾನ ಆಗೋಕ್ಕಿಂತ ಮುಂಚೆ ತುಂಬ ಹಳೆ ದೇವಸ್ಥಾನದಲ್ಲಿ ಈ ಥರ ಶಿಲೆ ಇತ್ತು ಅಮ್ಮಂದು. ಇದ್ಯಾರೋ ಚಿತ್ರ ಬಿಡಿಸಿದ್ದು ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಮೊದಲು ಇದೇ ಥರ ವಿಗ್ರಹ ಇತ್ತು, ಎಷ್ಟು ಸುಂದರವಾಗಿದೆ ನೋಡಿ ವಿಗ್ರಹ. ಇವಾಗ ಇದೇ ಥರ ವಿಗ್ರಹನ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಓಕೆನಾ? ಇಲ್ಲೆಲ್ಲ ನೋಡಿ ಕೆತ್ತನೆಗಳೆಲ್ಲ ಹೆಂಗಿದೆ ಅಂತ, ವುಡ್ಡಿಂದ ಮಾಡಿರುವಂಥದ್ದು ಎಲ್ಲ ಸೆಲೆಕ್ಟೆಡ್ ವುಡ್ಗಳು ಸ್ನೇಹಿತರೆ. ನೀವು ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಇಲ್ಲಿ ಬಂದು ನೋಡಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ, ಗೊತ್ತಾಗುತ್ತೆ. ನೀವೆಲ್ಲದನ್ನು ನೋಡ್ಬೋದು ನೋಡಿ, ನೋಡ್ತಾ ಇದ್ದೀರಲ್ಲ ನೋಡಿ, ಮೇಲ್ಭಾಗದಲ್ಲಿ ನೋಡಿ ಹೇಗಿದೆ ಅಂತ. ಬನ್ನಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ತಾಯಿಯ ದರ್ಶನವನ್ನು ಮಾಡಿಸ್ತೀನಿ. ಕತ್ತಲೆ ಇದೆ ಸ್ವಲ್ಪ, ನೋಡಿ ನೋಡಿ ಸ್ನೇಹಿತರೆ, SriKalikaBhavani ತಾಯಿ. ನಾನು ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ ಕಾಳಮ್ಮ ಕಾಳಮ್ಮ ಅಂತ, ಇದೇ ತಾಯಿನೇ. ಆಯಿತಾ? ಇವಾಗ ತಾಯಿ ದರ್ಶನ ಆಯಿತು, ಬನ್ನಿ ಹೊರಗಡೆ ಹೋಗೋಣ. ನಿಮ್ಮೆಲ್ಲರ ಪರವಾಗಿ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಂದಾದಾರ ಎಲ್ಲರಿಗೂ ಕೂಡ ಅವ್ರು ಮಾಡುವಂತಹ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಹೆಚ್ಚಿನ ಲಾಭದಾಯಕವಾಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಸ್ನೇಹಿತರೆ, ನಿಮ್ಮ ಪರವಾಗಿ ನಾನು ನನ್ನ ತಾಯಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ನೀವು ಸಾಯಂಕಾಲ ಟೈಮಲ್ಲಿ ಈ ದೇವಾಲಯಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಲೈಟಿಂಗ್ಸ್ ಆಗಿರ್ಬೋದು, ತಂಪಾದ ವಾತಾವರಣ ಆಗಿರ್ಬೋದು, ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ಈ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊತೀನಿ. ಇದೇ ದೇವಸ್ಥಾನದಲ್ಲಿ ನಾನು ಅರ್ಚಕನಾಗಿ ಕೆಲಸ ಮಾಡ್ತಾ ಇರೋದು. ಎಷ್ಟು ದಿನ ಅಂತ ಗೊತ್ತಿಲ್ಲ, ಇರುವಷ್ಟು ದಿನ ಆ ತಾಯಿ ಸೇವೆ ಮಾಡುವಂತಹ ಭಾಗ್ಯ ನನಗೆ ಸಿಕ್ಕಿದೆ. ಓಕೆನಾ? ನೋಡಿ, ನೈಟ್ ಟೈಮಲ್ಲಿ ನಮ್ಮ SriKalikaBhavani ದೇವಾಲಯ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇರುವಂಥದ್ದು. ಪ್ರಶಾಂತವಾಗಿದೆ ವಾತಾವರಣ, ಒಂದು ಸ್ವಲ್ಪನೂ ಶಬ್ದ ಅನ್ನೋದಿಲ್ಲ. ನೋಡಿ, ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ಒಮ್ಮೆ ಆದರೂ ಶ್ರೀ ಕಾಳಿಕಾ ಭವಾನಿಯ ದೇವಸ್ಥಾನಕ್ಕೆ ತಾವೆಲ್ಲರೂ ಬನ್ನಿ. ಇಲ್ಲಿಯ ಲೊಕೇಶನ್ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಖಂಡಿತ ಒಮ್ಮೆ ಭೇಟಿ ನೀಡಿ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಇಲ್ಲಿ ಬಂದರೆ ಖಂಡಿತವಾಗಿಯೂ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ದೇವಸ್ಥಾನ ಅರ್ಚಕನಾಗಿ ನಾನು ಹೇಳ್ತಾ ಇದ್ದೀನಿ. ಓಕೆನಾ? ನನಗೆ ಇಲ್ಲಿ ತನಕ ಏನೇನು ಸಮಸ್ಯೆಗಳಾಗಿದೆ ಎಲ್ಲದನ್ನು ತಾಯಿ ಪರಿಹರಿಸಿಕೊಟ್ಟಿದ್ದಾಳೆ. ತುಂಬ ಖುಷಿ ಇದ್ದೀನಿ, ತುಂಬ ಆರಾಮಾಗಿದ್ದೀನಿ.
ನಾನಿಷ್ಟು ಆರಾಮಾಗಿರೋದಕ್ಕೆ ತಾಯಿನೇ ಕಾರಣ ಸ್ನೇಹಿತರೆ, ಓಕೆನಾ? ಸರಿ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ನಾನು ಸಿಗ್ತೀನಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.